Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ಬಂದುಬಿಟ್ಟು ಇದು Meeshoದಲ್ಲಿ ತರಿಸಿರುವಂಥ ಕುರ್ತಾ ಸೆಟ್ ಇದು. ಇದು ಬಂದುಬಿಟ್ಟು 3 ಪೀಸ್ ಕಾನ್ಸೆಪ್ಟಲ್ಲಿ ಇದೆ. ಬಾಟಮ್ ವೇರ್ ಹಾಗೆ ವೇಲ್ ಕೂಡ ಇದೆ, ಹಾಗೆಯೇ ಟಾಪ್. ಇದು ಮೂರು ಕೂಡ ನಾನು ಇದಕ್ಕೆ ಸೇರಿ 550 ರುಪೀಸ್ ಕೊಟ್ಟಿದ್ದೆ. 550 ರುಪೀಸಿಗೆ ಇದು ವರ್ತಾಗಿದೆ. ಹಾಗೆ ಬ್ಲ್ಯಾಕ್ ಹಾಗೆ ಗೋಲ್ಡ್ ಕಾಂಬಿನೇಷನಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿದೆ, ನೋಡ್ಬೋದು ಬಾಟಮ್ ವೇರ್. ಹಾಗೆಯೇ ಇದು ಬಂದುಬಿಟ್ಟು ವೇಲು. ನಂತರ ಆ ವೇಲಿಗೆ ಕೆಳಗಡೆ ಕುಚ್ಚನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ತುಂಬಾ ಚೆನ್ನಾಗಿ ಅದು ಗೋಲ್ಡ್ ಲೈನ್ಸನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಜರಿ ಎಲ್ಲ ಕೊಟ್ಟಿದ್ದಾರೆ, ಇದು ಜರಿ ಥ್ರೆಡ್ಡಿಂಗನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಕಲರು. ಹಾಗೆಯೇ ನಾನು ಇವಾಗ ಇದನ್ನು ಡೀಟೇಲ್ ಆಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಫ್ರಂಟ್ ಸೈಡಲ್ಲಿ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಎಲಿಫೆಂಟ್ ಡಿಸೈನನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇದು ಬ್ಯಾಕ್ ಸೈಡು ಇವಾಗ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಇದು ಒಂಥರ ಟ್ರೆಡಿಷನಲ್ ಆಗಿ ಇದು ಕೊಟ್ಟಿದ್ದಾರೆ. ಇದು ನೀವು ಟೆಂಪಲ್ಗೆ ಹೋಗುವಾಗ ಹಾಗೆಯೇ ಈ ಒಂದು ಈ ರಿಸೆಪ್ಷನ್ ಫಂಕ್ಷನ್ಗೆಲ್ಲ ಕೂಡ ಇದನ್ನು ವೇರ್ ಮಾಡ್ಬೋದು. ಹಾಗೆ ಕಾಲೇಜಿಗೆ ಹೋಗೋ ಮಕ್ಕಳಿಗೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಸ್ಲೀವ್ ಬಂದುಬಿಟ್ಟು 3/4 ಸ್ಲೀವ್ ಕೊಟ್ಟಿದ್ದಾರೆ. ಸೊ ಸ್ಲೀವಿಗೆ ಕೂಡ ಇದೇ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಸೊ ಲಾಂಗ್ ಆಗಿ ಬಂದಿದೆ. ಇದು ಬಂದುಬಿಟ್ಟು ಮೀಡಿಯಮ್ ಸೈಜ್ ತರಿಸಿರುವಂಥದ್ದು. ಸೊ ಕೆಳಗಡೆ ಪ್ಲೈನ್ ಇದೆ, ಹಾಗೆ ಲೈನಿಂಗ್ ಇಲ್ಲ ಇದಕ್ಕೆ. ಇದು ಫುಲ್ ಕಾಟನ್ ಇದೆ. ಹಾಗೆಯೇ ಪ್ರಿಂಟ್, ಹಾಗೆಯೇ ಸ್ಲೀವ್ಗೆ ಕೆಳಗಡೆ ಬಂದುಬಿಟ್ಟು ಅದು ಜರಿಯಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಬಟ್ಟೆ ಫುಲ್ಲು ಕಾಟನ್ ಇದೆ. ಸೊ ಇವಾಗ ಇದು ನಾನು ಬಾಟಮ್ ವೇರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ನೋಡ್ಬೋದು, ಬಾಟಮ್ ವೇರ್ ಕೂಡ ತುಂಬಾ ಚೆನ್ನಾಗಿ ಫ್ರೀಯಾಗಿ ಬಂದಿದೆ. ಹಾಗೆಯೇ ತುಂಬಾ ಲಾಂಗ್ ಕೂಡ ಇದೆ. ಹಾಗೆಯೇ ತುಂಬ ಫ್ರೀಯಾಗಿ ಸ್ಟ್ರೈಟಲ್ಲಿ ಬಂದಿದೆ ಇದು. ಸೊ ಕೆಳಗಡೆ ಗೋಲ್ಡ್ ಅದೇ ಜರಿಯನ್ನು ಕಂಟಿನ್ಯೂ ಮಾಡಿದ್ರೆ ಕೆಳಗಡೆ ಕೂಡ ಬಾಟಮ್ ವೇರಿಗೆ ಆ ಒಂದು ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದು ವೇರ್ ಮಾಡಿದರೂ ಕೂಡ ತುಂಬಾ ಟ್ರೆಡಿಷನಲ್ ಆಗಿ ಇದಕ್ಕೆ ಒಂದು ಗೋಲ್ಡ್ ಕಲರ್ ಜುಮ್ಕ, ಹಾಗೆಯೇ ಗೋಲ್ಡ್ ಕಲರ್ ಬ್ರಾಸ್ಲೆಟ್ ಅಥವಾ ಏನಾದರೂ ಬ್ಯಾಂಗಲ್ಸ್ ಎಲ್ಲ ಹಾಕಿದವಾಗ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ಸೊ ಇದು ಬಂದುಬಿಟ್ಟು ವೇಲನ್ನು ಕೂಡ ನೀವು ನೋಡ್ಬೋದು. ವೇಲಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದು ಫುಲ್ ಬಾರ್ಡರ್ ಕೊಟ್ಟಿದ್ದಾರೆ ಸೈಡಲ್ಲಿ. ಹಾಗೆಯೇ ತುಂಬಾ ಜರಿ ಬಾರ್ಡರಲ್ಲಿ ಕೊಟ್ಟಿದ್ದಾರೆ. ಫುಲ್ ಜರಿಯಲ್ಲೇ ಅದನ್ನು ಜರಿ ಥ್ರೆಡ್ಡಿಂಗನ್ನು ಮಾಡಿದ್ದಾರೆ. ವೇಲ್ ಫುಲ್ಲು ತುಂಬಾ ಶೈನಿಂಗ್ ಆಗಿದೆ. ನಾನು ಫೋಟೋದಲ್ಲಿ ಯಾವ ರೀತಿಯಾಗಿ ನೋಡಿದ್ದೇನೋ ಸೇಮ್ ಅದೇ ರೀತಿ ಬಂದಿದೆ ಕುರ್ತಾ ಸೆಟ್ಟು. ಹಾಗೆಯೇ ಇವಾಗ ನೀವು ವೇಲ್ ಸೈಜನ್ನು ನೋಡ್ಬೋದು. ಸೊ ತುಂಬಾ ಲಾಂಗ್ ಆಗಿ ಹಾಗೆಯೇ ತುಂಬಾ ಫ್ರೀ ಆಗಿದೆ. ಲೆಂತ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆಯೇ ಶೈನಿಂಗ್ ಕೂಡ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ನೋಡಿ, ನಾನು ಇದನ್ನು ನಿಮಗೆ ಇನ್ನೊಮ್ಮೆ ಹತ್ತಿರದಿಂದ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಇದು ತುಂಬಾ ಚೆನ್ನಾಗಿದೆ. ಹಾಗೆಯೇ ಈ ಥ್ರೆಡ್ ಅಂತೂ ತುಂಬಾ ಶೈನಿಂಗ್ ಆದಂಥ ಗೋಲ್ಡ್ ಕಲರ್ ಥ್ರೆಡ್ಡನ್ನು ಕೊಟ್ಟಿದ್ದಾರೆ. ಹಾಗೆಯೇ ಬಾರ್ಡ್ರರು, ಹಾಗೆಯೇ ಅದಕ್ಕೆ ಕೊಟ್ಟಂಥ ಒಂದು ಕುಚ್ಚು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಟೋಟಲಾಗಿ ನಾವು ಕೊಟ್ಟಂಥ ಹಣಕ್ಕೆ ಈ ಒಂದು ಕುರ್ತಾ ಸೆಟ್ಟು ತುಂಬಾ ಒಂದು ವರ್ತ್ ಅಂತಲೇ ಹೇಳ್ಬೋದು. ನಂತರ ನಾನು ಇದಕ್ಕೇ ಮ್ಯಾಚಿಂಗ್ ಮಾಡಿ ಒಂದು ಈ ಶೂ ಅನ್ನು ಕೂಡ ತರಿಸಿದ್ದೇನೆ. ಇದು ಬಂದುಬಿಟ್ಟು ಟ್ರೆಡಿಷನಲ್ ಆಗಿ ಈ ರೀತಿ ಕುರ್ತಾ ಸೆಟ್ಟಿಗೆಲ್ಲ ಈ ಒಂದು ಶೂ ಚೆನ್ನಾಗಿ ಮ್ಯಾಚ್ ಆಗುತ್ತಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಎಂಬ್ರಾಯ್ಡಿಂಗನ್ನು ಮಾಡಿಸಿದ್ದಾರೆ. ಇದು ನೋಡ್ಬೋದು, ಇದು ಮಿಷನ್ ಎಂಬ್ರಾಯ್ಡ್ರಿಂಗು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆಯೇ ಇದು ಕೂಡ ಗೋಲ್ಡ್ ಹಾಗೆಯೇ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಇದೆ. ಹಾಗೆಯೇ ನಾನು ಇದಕ್ಕೆ 199 ರುಪೀಸ್ ಕೊಟ್ಟಿದ್ದೇನೆ. 199 ರುಪೀಸಿಗೆ ತುಂಬಾ ಚೆನ್ನಾಗಿ ವರ್ತ್ ಅಂತಲೇ ಅನ್ನಿಸ್ಬೋದು. ಸೊ ಇದು ನೋಡ್ಬೋದು, ಗೆಜ್ಜೆ ಕೂಡ ಇದಕ್ಕೆ ಕೊಟ್ಟಿದ್ದಾರೆ. ಸೊ ನೋಡಿ, ಇದು ಫುಲ್ಲು ಈ ಫ್ರಂಟ್ ಸೈಡಲ್ಲಿ ಈ ರೀತಿ ರೌಂಡ್ ಶೇಪಲ್ಲಿ ಇದರ ಗೆಜ್ಜೆಯನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದು ಎರಡು ಕಲರಲ್ಲಿ ಇದೆ, ಒಂದು ಬ್ಲ್ಯಾಕ್ ಹಾಗೆಯೇ ಗೋಲ್ಡು ಮಿಕ್ಸು, ಹಾಗೆ ಇನ್ನೊಂದು ಕ್ರೀಮ್ ಕಲರಲ್ಲಿ ಕೂಡ ಕೊಟ್ಟಿದ್ದಾರೆ. ನಾನಿದು ಈ ಒಂದು ಕುರ್ತಾ ಸೆಟ್ಟಿಗೆ ನಾನು ಇದು ಮ್ಯಾಚಿಂಗ್ ಮಾಡಿ ನಾನು ಇದನ್ನು ತರಿಸಿದ್ದೇನೆ. ಸೊ ಇದು ವೇರ್ ಮಾಡಿ ಕೂಡ ಅದನ್ನು ತೋರಿಸ್ತೇನೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದು ನನ್ನ ಮಗಳ ಒಂದು ಟ್ರೆಡಿಷ್ನಲ್ ಡೇ ಇದ್ದದ್ರಿಂದ ಅದಕ್ಕಾಗಿ ನಾನು ತರಿಸಿರುವಂಥದ್ದು. ಸೊ ಇದು ಶೂ ಅನ್ನು ಈ ರೀತಿಯಾಗಿ ವೇರ್ ಮಾಡಿದವಾಗ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ನೋಡ್ಬೋದು ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ. ಸೊ ತುಂಬಾ ಚೆನ್ನಾಗಿದೆ, ಹಾಗೆ ಕಂಫರ್ಟೇಬಲ್ ಇದೆ. ಹಾಗೆ ನಿಮಗೆ ಇದರ ಲಿಂಕ್ ಬೇಕಂದರೆ ನಾನು ಇದರ ಡ್ರೆಸ್ಸಿದು ಇರ್ಬೋದು, ಹಾಗೆಯೇ ಈ ಒಂದು ಶೂವಿದು ಇರ್ಬೋದು, ಎರಡರ ಲಿಂಕನ್ನು ನಾನು ಕಮ್ಯುನಿಟಿಯಲ್ಲಿ ಕೊಟ್ಟಿರ್ತೇನೆ. ಸೊ ನಿಮಗೆ ಬೇಕಂದರೆ ನೀವು ಅದನ್ನು ಬೈ ಮಾಡ್ಬೋದು. ಒಂದೊಳ್ಳೆ ಕಮ್ಯುನಿಟಿಯಲ್ಲಿ ಕೊಟ್ಟಂಥ ಲಿಂಕ್ ಓಪನ್ ಆಗಲಿಲ್ಲ ಅಂದರೆ ಅದರಲ್ಲಿ ಕೋಡ್ ಬರ್ತದಲ್ವ, ಸೊ ಅದನ್ನು ನೀವು ಸ್ಕ್ರೀನ್ ಶಾಟ್ ತೆಗೆದು ಅದರಲ್ಲಿ ನೀವು ಮೀಶೋದಲ್ಲಿ ಹೋಗಿ ಸರ್ಚ್ ಮಾಡಿದರೆ ನಿಮಗೆ ಇದು ಸಿಗತ್ತೆ. ಇದೆ ಡ್ರೆಸ್ ಇರ್ಬೋದು, ಹಾಗೆ ಶೂ ಇರ್ಬೋದು. ಸೊ ಇದೊಂದು ಚಿಕ್ಕದೊಂದು ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆ ಸಿಗ್ತೀನಂತ ಹೇಳ್ತಾ ಎಲ್ಲರಿಗೂ ಬಾಯ್.